ಸ್ವಾಮಿ, ನಾಗಲಮಡಿಕೆಯಲ್ಲಿ ಅತಿ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ, ಚೆನ್ನಕೇಶವ ಸ್ವಾಮಿ ದೇವಸ್ಥಾನ, ಮಂತೂರು ಲಿಂಗೇಶ್ವರ ಸ್ವಾಮಿ ದೇವಸ್ಥಾನ, ಈ ಜೊತೆಗೆ ತೀಟೆ ನಾಗಪ್ಪ ಸ್ವಾಮಿ ದೇವಸ್ಥಾನ ಸಹ ಅತಿ ಪ್ರಸಿದ್ಧವಾದ ದೇವಸ್ಥಾನ ಸ್ವಾಮಿ. ಇನ್ನೊಂದು ಇದು ತೀಟೆ ನಾಗಪ್ಪ ಸ್ವಾಮಿ ದೇವಸ್ಥಾನ ಉದ್ಭವ ಮೂರ್ತಿ ಅಂತ ಹೇಳ್ತಾರೆ ಸ್ವಾಮಿ. ಪ್ರತಿಷ್ಠಾಪನೆ ವಿಗ್ರಹ ಅಲ್ಲ, ಉದ್ಭವ ಆಗಿರೋ ಮೂರ್ತಿ ಸ್ವಾಮಿ. ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕಿಂತ ಮುಂಚೆನೇ ಇಲ್ಲಿ ಪೂಜೆ ನಡೀತಾ ಇತ್ತು ಸ್ವಾಮಿ. ಇದು ಫುಲ್ಲು ಇಲ್ಲಿ ಅಂದರೆ ಇಲ್ಲಿ ಪೂಜೆ ಮಾಡಿಕೊಂಡ ನಂತರ ಆ ದೇವಸ್ಥಾನದಲ್ಲಿ ಪೂಜೆ ಇದು ಮೊದಲು ಮಾಡ್ತಾಯಿದ್ರು ಅಂತ ದೊಡ್ಡವರು ಹೇಳ್ತಾರೆ ಸ್ವಾಮಿ. ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ ಸ್ವಾಮಿ, ಚರ್ಮ ವ್ಯಾಧಿ, ಆಮೇಲೆ ಕಿವಿಗೆ ಸಂಬಂಧಪಟ್ಟಂತಕ್ಕ ಒಂದು ಯಾವುದಾದ್ರು ವ್ಯಾಧಿ ಇದ್ದರೆ, ಆಮೇಲೆ ಮದುವೆ ಆಗದೇ ಇರ್ತಕ್ಕಂಥವ್ರಿಗೆ nagadosha ಇರುತ್ತಲ್ಲ, nagadosha ಇರೋರಿಗೆ ಇಲ್ಲಿ ಒಳ್ಳೆ ಪರಿಷ್ಕಾರ ಆಗುತ್ತೆ ಸ್ವಾಮಿ. ಯಾಕಪ್ಪ ಅಂದರೆ ಇಲ್ಲಿ ಭಗವಂತನವನ್ನು ಅರ್ಚನೆ ಮಾಡಿಸಿ ಪೂಜೆ ಮಾಡ್ಕೊಂಡು ದರ್ಶನದಿಂದಲೇ ಹಲವಾರು ಪಾಪ ಇದಾಗಿಬಿಟ್ಟು ಸ್ವಾಮಿ ಸೌದೋಗ್ಬಿಟ್ಟು ಒಳ್ಳೆ ಗುಣಮುಖರಾಗ್ತಾಯಿದ್ದಾರೆ ಇಲ್ಲಿ ಭಕ್ತಾದಿಗಳು. ಇಲ್ಲಿ ಪ್ರಧಾನ ಅರ್ಚಕರಂದರೆ ಫಸ್ಟಿಗೆ ಜೊನ್ನೂಕ್ಲು ಬಾಪನೆಯ ಅಂತ ಅದು ಅರ್ಚನೆ ಮಾಡ್ತಾಯಿದ್ರು ಸ್ವಾಮಿ ಅರ್ಚಕರಾಗಿ. ಅಂದರೆ ಮೊದಲಿನ ಅರ್ಚಕರಂದರೆ ಜೊನ್ನೂಕ್ಲು ಬಾಪನೆಯ ಅಂತ. ಈಗ ಬರ್ತಾ ಬರ್ತಾ ಅವರ ಮಗ ನರಸಿಂಹರಾವ್ ಅಂದ್ಬಿಟ್ಟು ಈಗ ಅವ್ರ ಸೇವೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಸ್ವಾಮಿ ಮಕ್ಕಳು. ಏನಂದರೆ ಅವರು ಪ್ರತಿನಿತ್ಯ ಬರ್ತಾರೆ ಸ್ವಾಮಿ. 9, 8 ಗಂಟೆಗೆಲ್ಲ ಬರ್ತಾರೆ. 8 ಗಂಟೆಗೆ ಬಂದುಬಿಟ್ಟು 5 ಗಂಟೆಗೆಲ್ಲ ಹೋಗ್ಬಿಡ್ತಾರೆ ಸ್ವಾಮಿ ಪೂಜೆ ಮುಗಿಸ್ಕೊಂಡು. ಫಸ್ಟಿಗೆ ಏನಂದರೆ ಈ ಧೂಳು ಅದೆಲ್ಲ ಜಾಸ್ತಿ ಓಪನ್ ಇರ್ತದೆ ಸ್ವಾಮಿ ಬಾಗಿಲೆಲ್ಲನೂ. ದೇವರಿಗೆ ಆಗಿರ್ತಕ್ಕಂಥ ಒಂದು ತುಪ್ಪ ಅದೆಲ್ಲ ಡಿಸ್ಟರ್ಬೆನ್ಸು, ನರಿ ನಾಯಿ ಹೋಗುತ್ತಂದ್ಬಿಟ್ಟು ದೇವಸ್ಥಾನಕ್ಕೆ ಬಾಗಿಲ ವ್ಯವಸ್ಥೆಯನ್ನು ಈ ನಡುವೆ ಮಾಡಿಸಿದ್ದಾರೆ ಸ್ವಾಮಿ ಅರ್ಚಕರು. ಅವರು ನರಸಿಂಹರಾವ್ ಅಂದರೆ ಜನರು ಹಾಲು ಇಂಥದ್ದೆಲ್ಲ ತಗೊಂಬಂದ್ಬಿಟ್ಟು ಭಗವಂತನಿಗೆ ಅರ್ಪಣೆ ಮಾಡಿಬಿಟ್ಟು ಸ್ವಾಮಿ ಇದು ಮಾಡ್ತಾರೆ ಸ್ವಾಮಿ. ಈ ನಡುವೆ ಅಂದರೆ ಅಶ್ವತ್ಥ ವೃಕ್ಷನೂ ಈ ಅಶ್ವತ್ಥನ ಕಟ್ಟೆಯನ್ನು ಸುಮಾರು 2 ವರ್ಷದ ಕೆಳಗಡೆ ಎರಡು ವರ್ಷದ ಕೆಳಗಡೆ ಎಲ್ಲ ಸ್ಥಾಪನೆ ಮಾಡಿದ್ರು ಸ್ವಾಮಿ. ಭಕ್ತಾದಿಗಳಿಂದ ಎಲ್ಲ ಧನ ಸಹಾಯವನ್ನು ಡೊನೇಟ್ ಮಾಡಿಬಿಟ್ಟು ಆ ಭಕ್ತಾದಿಗಳಿಗೆ ಕೂರೋದಕ್ಕೋಸ್ಕರ ನಾವು 2 ಮರಗಳನ್ನು ನೆಟ್ಬಿಟ್ಟು ಎಲ್ಲ ಡೊನೇಟ್ ಮಾಡಿಬಿಟ್ಟು ಇದು ಮಾಡಿಸಿದ್ವಿ ಸ್ವಾಮಿ. ಎಲ್ಲ ನಾಗ ಪ್ರತಿಷ್ಠಾಪನೆ ಮಾಡಿಸಿ ಆಮೇಲೆ ಅಶ್ವತ್ಥ ವೃಕ್ಷಕ್ಕೂ ಮತ್ತು ಬೇವು ವೃಕ್ಷಕ್ಕೂ ವಿವಾಹ ಮಾಡಿಸಿದ್ವಿ ಸ್ವಾಮಿ. ಸುಮಾರು 2-3 ವರ್ಷ ಆಯ್ತು ಸ್ವಾಮಿ ಇದು ಮಾಡಿಸ್ಬಿಟ್ಟು. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಸ್ವಾಮಿ, ನಾಗರ ಕಟ್ಟೆಗೆ 3 ಸುತ್ತು ಆಗಿಬಿಟ್ಟು ಮಂತ್ರವನ್ನು ಪಠನೆ ಮಾಡ್ತಾ 3 ಸುತ್ತು ಆಗಿಬಿಟ್ರೆ ಮದುವೆ ಆಗದವ್ರಿಗೆ ಮದುವೆ ಆಗುತ್ತೆ. ಆಮೇಲೆ nagadosha ಇರೋರಿಗೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತಾ ಇರ್ತಾರೆ ಸ್ವಾಮಿ ಭಕ್ತಾದಿಗಳು. nagadosha ನಾಗ ಇದು ನಿವಾರಣೆ ಆಗೋದಕ್ಕೋಸ್ಕರ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಾರೆ. ಭಕ್ತಾದಿಗಳು ಒಳ್ಳೆ ಇದರಿಂದ ಬಂದುಬಿಟ್ಟು ಬೆಳಗಿನ ಜಾವನೇ ಬಂದುಬಿಟ್ಟು ಇದು ಕೈ ಮುಗಿದು ಇಲ್ಲಿ ಸುಮಾರು ಅಂದರೆ ಹಳಬರು ಅಂದರೆ ಸುಮಾರು ಜನರ ಇವ್ರು ಇರ್ತಾರೆ ನೋಡಿ ಸ್ವಾಮಿ, ಬಡವರು.
ಗ್ರ್ಯಾಂಡಾಗಿ ಉನ್ನತ ಇದರಲ್ಲಿ ಮದುವೆ ಮಾಡೋಕ್ಕೆ ಸಾಮರ್ಥ್ಯ ಇಲ್ಲದವರು ಪಾಪ ಇಲ್ಲಿ ಬಂದುಬಿಟ್ಟು ಸಿಂಪಲ್ಲಾಗಿ ರೆಡಿ ಫುಡ್ ಮಾಡ್ಕೊಂಬಂದುಬಿಟ್ಟು ಇಲ್ಲಿ ಮದುವೆ ಮಾಡಿಸ್ಕೊಂಡ್ಬಿಟ್ಟು ಬೆಳಗಿನ ಜಾವ. ಹೌದು ಸ್ವಾಮಿ, ಸುಮಾರು ಅಂದರೆ ಒಂದು 300 ಮದುವೆ ತನಕ ಆಗಿರುತ್ತೆ ಸ್ವಾಮಿ 2 ವರ್ಷದಿಂದ ಇಲ್ಲಿ. ಬಡವರು ಇಲ್ಲಿಗೆ ಬಂದುಬಿಟ್ಟು ವಿವಾಹ ಮಾಡಿಸ್ಕೋಬೋದು ಸ್ವಾಮಿ. ಪ್ರತಿಷ್ಠಾಪನೆ ಅನುಕೂಲವಾಗಿ ಅರ್ಚಕರು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಸ್ವಾಮಿ. ಗುರುದತ್ತ ಆಮೇಲೆ ಮುಂತಾದವರು ಅರ್ಚನೆ ಮಾಡ್ತಾ ಅಲ್ಲಿ ಆ ಕಡೆ ಇವರು ನರಸಿಂಹರಾವು ಇದು ಮಾಡ್ತಾ ಇರ್ತಾರೆ, ಇಲ್ಲಿ ಗುರುದತ್ತದವರು ಅರ್ಚನೆ ಮಾಡ್ತಾ ಇರ್ತಾರೆ ಸ್ವಾಮಿ ಇಲ್ಲಿ. ಇನ್ನೊಂದು ಇಲ್ಲಿ ವೃದ್ಧಮ ಆಚಾರ್ಯ ಅವರು ಸುಮಾರು ಅಂದರೆ ಅವರೇನು ದೇವ್ರಿಗೆ ಕನಸು ಬಂದುಬಿಟ್ಟು ನನ್ನ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ರಂತೆ ಸ್ವಾಮಿ ಅವ್ರಿಗೆ. ಅವರು ತಮ್ಮ ಸ್ವಂತ ಖರ್ಚಿನಿಂದ 1 ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಸ್ಬಿಟ್ಟು ಇದು ಮಾಡಿದ್ರು ಸ್ವಾಮಿ. ಅಂದರೆ ಇಷ್ಟಕ್ಕೆ ಮುಂಚೆ ಏನಪ್ಪ ಅಂದರೆ ಡ್ಯಾಮ್ನಲ್ಲಿ 41 ದಿವಸ ಡ್ಯಾಮ್ನಲ್ಲಿ ನೀರಿನಲ್ಲಿ ಇದು ಮಾಡಿದ್ರು ಸ್ವಾಮಿ. ಡ್ಯಾಮ್ ನೀರು ಸ್ವಲ್ಪ ಕಮ್ಮಿ ಆದಮೇಲೆ ಫಸ್ಟು ಗುಣಿ ತೋಡಿಬಿಟ್ಟು ಸ್ವಾಮಿಯವ್ರನ್ನು ನೀರಿನಲ್ಲಿ ಇಕ್ಕಿದ್ವಿ. ಆಮೇಲೆ ನೀರು ಸ್ವಲ್ಪ ಕಮ್ಮಿ ಆಗ್ತಾ ಆಗ್ತಾ ಏನಾಯ್ತಂದರೆ ನಾವು ಶಿವಭಕ್ತರೆಲ್ಲ ಸೇರಿಬಿಟ್ಟು ಒಂದು ಮೋಟ್ರ್ ಪಂಪ್ ವ್ಯವಸ್ಥೆ ಮಾಡಿಬಿಟ್ಟು ಸ್ವಾಮಿಯವ್ರಿಗೆ ನೀರು ಬಿಟ್ವಿ. ನೀರು ಬಿಡುವಾಗ ಸ್ವಲ್ಪ ಮಣ್ಣು ಕೊರತೆ ಆಗ್ಬಿಟ್ಟು ಸ್ವಾಮಿ ಮೇಲೆ ಎಲ್ಲ ಮುಚ್ಚೋಯ್ತು. 41 ದಿವಸ ಆದಮೇಲೆ ಸ್ವಾಮಿಯವ್ರನ್ನ ಹೊರಗೆ ತೆಗಿಬೇಕಾದ್ರೆ ಎಲ್ಲ ಅದು JCB ವ್ಯವಸ್ಥೆಯಿಂದ ಗುಣಿ ಮಾಡಿ ತೆಗೆದುಬಿಟ್ರು. ಆ ತೆಗೆಯುವಾಗ ಕೆಲವು ಜನ ವಿಡಿಯೋ ಮಾಡಿಬಿಟ್ಟು ಸಿಕ್ಕೈತೆ ಅಂದ್ಬಿಟ್ಟು ಪ್ರಚಾರ ಮಾಡಿದ್ದಾರೆ. ಆದರೆ ಸಿಕ್ಕಿರೋದಲ್ಲ ಸ್ವಾಮಿ. ಸ್ವಾಮಿಯವ್ರನ್ನು ನಾವು ಅಲ್ಲಿ ಇಡಬೇಕಾದ್ರೆ ಫಸ್ಟು ಡ್ಯಾಮ್ ತುಂಬ ನೀರು ಇತ್ತು. ಬರ್ತಾ ಬರ್ತಾ ಕಮ್ಮಿ ಆದಮೇಲೆ ನಾವು ಪಂಪ್ ವ್ಯವಸ್ಥೆ ಮಾಡಿ ಸ್ವಾಮಿಯವ್ರಿಗೆ ನೀರು ಹಾಕಿದ ಮೇಲೆ ಸ್ವಲ್ಪ ಮಣ್ಣು ಮುಚ್ಚೋಯಿತು. ತೆಗೆಯುವಾಗ ಜನರು ಪಾಪ ಕೆಲವರು ಗೊತ್ತಾಗದವರು ಪಾಪ ಸಿಕ್ಕಿರೇತ ವಿಗ್ರಹ ಅಂದ್ಬಿಟ್ಟು ಪ್ರೊಡ್ಯೂಸ್ ಮಾಡಿದ್ದಾರೆ ಸ್ವಾಮಿ. ಭಕ್ತಾದಿಗಳು ಇದೊಂದು ಸಹಕರಿಸ್ಬಿಟ್ಟು ಪ್ರತಿಷ್ಠಾಪನೆ ವಿಗ್ರಹ ಅಂತ ಮನವರಿಕೆ ನಾವು ಮಾಡ್ತಾಯಿದ್ವಿ ಸ್ವಾಮಿ. ದಯವಿಟ್ಟು ಇಲ್ಲೂ ಕೂಡ ನಿತ್ಯ ಸೇವೆ ಮಾಡಿಕೊಂಡು ಹೋಗ್ಬಿಟ್ರೆ ತುಂಬ ಒಳ್ಳೆಯ ಸ್ವಾಮಿ. ಏನೋ ಓಂ ನಮಸ್ತೆ ದೇವದೇವೇಶ, ನಮಸ್ತೆ ಧರಣೀಧರ, ನಮಸ್ತೆ ಸರ್ವನಾಗೇಂದ್ರ, ಆದಿಶೇಷ ನಮೋಸ್ತುತಿ ಅಂದರೆ ಸುಮಾರು nagadosha ಇರ್ತಕ್ಕಂಥವ್ರು ಈ ಮಂತ್ರವನ್ನು ಪಠನೆ ಮಾಡ್ತಾ ಸ್ವಾಮಿಯವರಿಗೆ ಪ್ರದಕ್ಷಿಣೆ ಮಾಡ್ತಾ ತಮ್ಮ ನಾಗದೋಷವನ್ನು ನಿವಾರಣೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಸ್ವಾಮಿ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಒಳ್ಳೆಯ ಪ್ರಶಾಂತವಾದ ವಾತಾವರಣ ಐತೆ ಸ್ವಾಮಿ ಡೆವಲಪ್ ಮಾಡೋದಕ್ಕೆ. ಹೌದು ಸ್ವಾಮಿ, ಒಳ್ಳೆಯ ಅನುಕೂಲ ಐತೆ ಭಕ್ತಾದಿಗಳಿಗೆ. ಏನಪ್ಪ ಅಂದರೆ ಇಲ್ಲೂ ಕೂಡ ಸಹ ಪಾಪ ಜನರಿಗೆ ಇರೋದಕ್ಕೆ ಕಲ್ಯಾಣ ಮಂಟಪದ ಒಂದು ವ್ಯವಸ್ಥೆ ಜಾಸ್ತಿ ಕಮ್ಮಿ ಐತೆ ಸ್ವಾಮಿ. ಇಲ್ಲಿ ತಂಗುದಾಣ ವ್ಯವಸ್ಥೆಯನ್ನು ಪಾಪ ಇದು ಮಾಡಿದ್ದಾರೆ. ಅನುಕೂಲ ಆಗಲಿ ಅಂತ ಮೊನ್ನ ಎಲ್ಲ ಒಂದು ವರ್ಷದ ಕೆಳಗಡೆ ತಂಗುದಾಣ ವ್ಯವಸ್ಥೆನೂ ಮಳೆ ಬಂದರೆ ಭಕ್ತಾದಿಗಳು ಇರೋದಕ್ಕೆ ಆಗೋಲ್ಲ ಅಂದ್ಬಿಟ್ಟು ಅಲ್ಲಿ ಒಂದು ತಂಗುದಾಣ ವ್ಯವಸ್ಥೆನೂ ಸರ್ಕಾರದವರು ಮಾಡಿಕೊಟ್ಟಿದ್ದಾರೆ ಸ್ವಾಮಿ. ಇವಾಗ ಭಕ್ತಾದಿಗಳು ದೊಡ್ಡ ಮನಸ್ಸು ಮಾಡಿಬಿಟ್ಟು ಏನೋ ಒಂದು ಕಲ್ಯಾಣ ಮಂಟಪದ ಒಂದು ವ್ಯವಸ್ಥೆಯನ್ನು ಈ ದೇವಸ್ಥಾನಕ್ಕೆ ಮಾಡಿಕೊಟ್ಟು ಭಕ್ತಾದಿಗಳಿಗೆ ಮತ್ತು ದೇವಸ್ಥಾನ ಅಭಿವೃದ್ಧಿಗೆ ಕಾರಣವಾಗಬೇಕಂತ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ. ಮೊನ್ನೆ ತಿರುಪತಿ ಅವರು ಸಹ ಅಲ್ಲಿ ಶೌಚಾಲಯ ಇದು ಮಾಡೋದಕ್ಕೋಸ್ಕರ ಸ್ವಾಮಿ ಅಲ್ಲಿ ಅವರು ಕಟ್ಟಿಸ್ತಾ ಇದ್ದಾರೆ ಸ್ವಾಮಿ. ಪಾಪ ದೊಡ್ಡ ಮನಸ್ಸು ಮಾಡಿ ಇದೇ ರೀತಿ ಭಕ್ತಾದಿಗಳು ಸಹ ದೊಡ್ಡ ಮನಸ್ಸು ಮಾಡಿಬಿಟ್ಟು ಒಂದು ಕಲ್ಯಾಣ ಮಂಟಪವನ್ನು ಅದು ಕೊಡಬೇಕಂತ ಮಾಡಿಸ್ಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ. ದೇವಸ್ಥಾನ ಮುಂಭಾಗ ಸಹ ಅವರು ಕೂಡ ಒಂದು 10 ಎಕರೆ ಜಮೀನನ್ನು ದೇವಸ್ಥಾನಕ್ಕಾಗಿ ಸಮರ್ಪಣೆ ಮಾಡೋದಕ್ಕೆ ಅವರು ಕೂಡ ಮುಂದೆ ಬಂದಿದ್ದಾರೆ ಸ್ವಾಮಿ. ಪಾಪ ಇವಾಗ ಭಕ್ತಾದಿಗಳು ಅದನ್ನು ತುಂಬಿಸೋದಕ್ಕೆ ವ್ಯವಸ್ಥೆ ಮಾಡಬೇಕು, ಕೊಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ. ದೊಡ್ಡ ಮನಸ್ಸು ಮಾಡಬೇಕು. ಯಾಕಪ್ಪ ಅಂದರೆ ಇವಾಗ ಎಷ್ಟೋ ಜನ ಬರ್ತಾರೆ ಪಾಪ, ಮದುವೆ ಮಾಡಬೇಕು, ಒಂದು ದಿನ ನಿದ್ರೆ ಮಾಡಬೇಕು ದೇವರ ಹತ್ರ ಅಂತ ಬರ್ತಾರೆ ಪಾಪ. ಸರಿಯಾದ ವ್ಯವಸ್ಥೆ ಇಲ್ದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಊರಿಗೆ ಹೋಗ್ಬಿಡ್ತಾರೆ ಸ್ವಾಮಿ, ನಿರಾಶೆಯಿಂದ ಹೋಗ್ಬಿಡ್ತಾರೆ. ಯಾಕಂದರೆ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಒಂದು ಮಲಗೋದಕ್ಕೂ ಒಂದು ಒಳ್ಳೆ ವ್ಯವಸ್ಥೆ ಇದ್ದರೆ ಪಾಪ ಅವ್ರಿಗೂ ತುಂಬ ಸಂತೋಷದಿಂದ ಇದ್ದು ಹೋಗ್ತಾರೆ ಸ್ವಾಮಿ. ಇವಾಗ ಭಕ್ತಾದಿಗಳು ಮತ್ತು ಸರ್ಕಾರದವರು ಏನು ಮಾಡಬೇಕಂದ್ರೆ ಈ ಒಂದು ಪುಣ್ಯಕ್ಷೇತ್ರವನ್ನು ಗಮನದಲ್ಲಿಟ್ಕೊಂಡು ಈ ದೇವಸ್ಥಾನದಲ್ಲಿ ಪಾಪ ಒಂದು ಈ ಜಾಗದಲ್ಲಿ ಕಲ್ಯಾಣ ಮಂಟಪದ ವ್ಯವಸ್ಥೆಯನ್ನು ಮತ್ತು ದೇವಸ್ಥಾನ ಹಳೇ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ ಮೂಲ ವಿಗ್ರಹ ಅಂದರೆ ಮೂಲ ವಿಗ್ರಹ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಪಡಿಸಲು ಮುಂದೆ ಸರ್ಕಾರದವರು ಮುಂದೆ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಂತ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ ನಾವೆಲ್ಲನೂ.